ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಘುಪತಿ ಅಭಿಷೇಕ್.
ಏನಪ್ಪ, ಟಿಕ್ ಟಾಕ್?
ಹ್ಮ್.
ಏನು ಟಿಕ್ ಟಾಕ್ ಮಾಡತ್ತಿ? ಕೈ ನೋಸ್ತೈತಿ ಹಿಂಗೆ ಇಟ್ಕೊಂಡು ನಾನು. Welcome welcome ಎಲ್ಲರಿಗೂ ಲೈವ್ಗೆ welcome. ನೋಡಿ, ಲೈಕ್ ಕೊಟ್ಟು ಒಂದು ಸಪೋರ್ಟ್ ಮೆಸೇಜ್ ಮಾಡಿ. ವಿಡಿಯೋನ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಮಗನಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಇವತ್ತೇ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿಗೆ ಹನ್ನೊಂದು ಹತ್ತು ಹನ್ನೆರಡು ದಿನ ಆಯಿತು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ.
ಮೆಸೇಜ್ ಹಾಕಿ ಫ್ರೆಂಡ್ಸ್, ಮೆಸೇಜ್.
ಮೆಸೇಜ್ ಹಾಕಿ ಫ್ರೆಂಡ್ಸ್ ಅಂತಿದ್ದಾನೆ ನೋಡಿ ನನ್ನ ಮಗ. ಮೆಸೇಜ್ ಹಾಕಿ ಫ್ರೆಂಡ್ಸ್.
ಒಂದು ಲೈಕ್ ಕೊಡಿ ಫ್ರೆಂಡ್ಸ್.
ಲೈಕ್ ಕೊಡಿ ಫ್ರೆಂಡ್ಸ್, ಸಪೋರ್ಟ್ ಮೆಸೇಜ್ ಮಾಡಿ ಫ್ರೆಂಡ್ಸ್, <laughs> ಸಪೋರ್ಟ್ ಮೆಸೇಜ್ ಮಾಡಿ.
ಮಾಡಿ ಫ್ರೆಂಡ್ಸ್. ಟೂ ಜನ ಮೆಂಬರ್ ಇದ್ದೀರ ಫ್ರೆಂಡ್ಸ್, ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮೆಸೇಜ್ ಮಾಡಿ ಫ್ರೆಂಡ್ಸ್.
<laughs> ಭಾರಿ ಕಲ್ಕೊಂಡ್ಬಿಟ್ಟು ನಾನು ನೋಡಿ ಕಲ್ಕೊಂಡೇನು ಮೊನ್ನೆ ನಿಮ್ಮ ದವಾಖಾನ್ಯಾಗ ಲೈವ್ ವಿಡಿಯೋ ಮಾಡತ್ತೀಂತ ಅವತ್ತು, ಹೌದಿಲ್ಲ?
ಯಾರು ಬರವಲ್ರು.
ಟೂ ಜನ ಮೆಂಬರ್ ಇದ್ದೀರಾ, ರೈಡಲ್ಲಿ ಇರಕ್ಕೆ ಹೋಗಬೇಡಿ. ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಡಿ.
ಐ ಕೊಡ್ತಾರೆ ಲೈಕ್. ಒಬ್ಬರು ಮೆಂಬರ್ ಇದ್ರ ಲೈಕ್ ಕೊಡ್ರಿ, ಸಪೋರ್ಟ್ ಮೆಸೇಜ್ ಮಾಡಿ.
ಜನ ಮೆಂಬರ್ ಇದ್ರ ಲೈಕ್ ಮಾಡಿ, ಮೆಸೇಜ್ ಮಾಡಿ, ಸಪೋರ್ಟ್ ಮೆಸೇಜ್ ಮಾಡಿ.
ವಿಡಿಯೋ ಮಾಡಕ್ಕಾಗ್ತಾ ಇಲ್ಲ ನಮಗೆ.
ಇಲ್ಲ, ಎಲ್ಲಿ ಹೊರಗೆ ಹೋಗಿಲ್ಲ, ಅದಕ್ಕೆ ವಿಡಿಯೋ ಎಲ್ಲಿ ಮಾಡಿಲ್ಲ. ಅದಕ್ಕೆ ಟೂ ಜನ ಮೆಂಬರ್ ಇದ್ರೆ ಲೈಕ್ ಮಾಡಿ.
ಯಾರಿದ್ದೀರಾ ಮೆಸೇಜ್ ಹಾಕಿ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ. ಹಾಯ್ ಅಂತ ಬಂದರು. ಊಟ ಆಯ್ತಾ? ಊಟ ಆಗಿದೆ, ನಿಮ್ದು ಊಟ ಆಗಿದೆ?
ಹಲೋ.
ಹಾಯ್ ಹಲೋ, ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಮಾಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಕನ್ನಡ ಒಳಗಡೆ ಮೆಸೇಜ್ ಮಾಡಿದರೆ ಇನ್ನು ತುಂಬ ಸಪೋರ್ಟ್ ಮಾಡ್ದಂಗೆ ಆಗತ್ತೆ ನೋಡಿ. ಹೈಡಲ್ಲಿರೋರು ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ.
ಏಳು ಜನ ಮೆಂಬರ್ ಇದ್ರ.
ಓಕೆ ಓಕೆ ಅಂತಿದ್ದಾರೆ. ಸೆವೆನ್ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಟ್ಟು ಒಂದು ಸೂಪರ್ ಸಪೋರ್ಟ್ ಮಾಡಿ.
ಸೂಪರ್.
ನೋಡಿ, ನನ್ನ ಮಗ ಮಾತಾಡ್ತಾ ಇದ್ದಾನೆ ಇವತ್ತು ಲೈವಲ್ಲಿ. ಸೂಪರ್ ಅಂತಿದ್ದಾರೆ. ಯಾರು ನೀವು ಸೂಪರ್ ಅಂತ ಇದ್ದೀರಾ? ನನಗೆ ಇಂಗ್ಲಿಷ್ ಓದಕ್ ಬರಲ್ಲ ಜಾಸ್ತಿ. ಸೂಪರ್ ಸೂಪರ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಹಾಗೆ.
ಟೂ ಜನ ಮೆಂಬರ್ ಇದ್ರ ಒಂದ್ ಲೈಕ್ ಕೊಟ್ರಿ, ಇನ್ನೊಬ್ರು ಲೈಕ್ ಕೊಡ್ರಿ.
<laughs> ಏನೋ ಹಂಗ್ ಮಾತಾಡ್ಬಾರ್ದಪ್ಪ. ಅವ್ರ ಯೂಟ್ಯೂಬ್ ಫ್ಯಾಮಿಲಿ ಇದಾರೆ, ನಮ್ಮ ಫ್ಯಾಮಿಲಿ ಅನ್ಕೋದವ್ರನ್ನ. ಅವ್ರ ಇಷ್ಟ ಬಂದ್ರೆ ಹಾಕ್ ಕೊಡ್ತಾರ ಲೈಕ್. ಆ ಏನಾಗ್ತಾ ಇಲ್ಲ. ಊಟ ಊಟ ಮಾಡ್ತೇನೆ. ಆ ಶೀರಾ ಮಾಡ್ಕೊಡ್ಲ, ಸಜ್ಕ ಹಾಲ ಸಜ್ಕ ತಿನ್ನಕತ್ತಿ. ಮತ್ತೆ ಏನ್ ಮಾಡ್ಕೊ, ಉಪ್ಪಿಟ್ಟು ಮಾಡ್ಲಿ. ನಾಲ್ಕು ಜನ ಇದ್ದೀರಾ, ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಟ್ಟು ಟೈಮ್ ಕಮೆಂಟ್ ಮಾಡಿ,
ಮಾಡಿ, ಒಂದು ಕಮೆಂಟ್ ಮಾಡಿ, ಒಂದು ಮೆಸೇಜ್ ಮಾಡಿ, ಸಪೋರ್ಟ್ ಮೆಸೇಜ್ ಮಾಡಿ.
ಸಪೋರ್ಟು ಹಾಗೆ ಲೈಕು ತುಂಬಾನೇ ಮುಖ್ಯ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ
ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ನನಗೆ ವಾಚ್ ಟೈಮಿಂಗು ಬೇಕಾಗಿದೆ ಗೂಗಲ್ ಪಿನ್ ಅಪ್ಲೋಡ್ ಮಾಡೋಕ್ಕೆ. ಸ್ವಲ್ಪ ಸಪೋರ್ಟ್ ಮಾಡಿ, ಹಾಗೆ ಸ್ವಲ್ಪ ಟೈಮ್
ತ್ರೀ ಜನ ಮೆಂಬರ್ ಇದ್ರ ಲೈಕ್ ಮಾಡಿ, ಸಪೋರ್ಟ್ ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ,
ಮೆಸೇಜ್ ಮಾಡಿ. ನೋಡಿ, ನನ್ನ ಮಗ ಯಾವ ತರ ಮಾತಾಡ್ತಾನೆ, ಬಹಳ ಕ್ಯೂಟ್ ಇದ್ದಾನೆ ಅವನು.
Cute baby.
Cute B ಅಲ್ಲ.
ಮೆಸೇಜ್ ಮಾಡಿ. ಟೂ ಜನ ಮೆಂಬರ್ ಇದ್ದೀರಾ, ಸಪೋರ್ಟ್ ಮೆಸೇಜ್ ಮಾಡಿ.
ಟೈಮ್ ಓಡ್ತಾ ಇದೆ.
ಟೈಮ್ ಓಡುತ್ತದೆ.
ಆರ್ ಯಾವ ಊರು ನಿಮ್ದು? ನಮ್ದು ಬಬಲೇಶ್ವರ್ ತಾಲೂಕು, ತಾಜ್ಪುರ್ ಬರ್ತೈತ್ ನೋಡ್ರಿ ಊರು.
ವಿಜಯಪುರ ಜಿಲ್ಲಾ, Babaleshwar taluk, Tajpur.
P M.
P M.
ನಮ್ಮೂರು. ನಿಮ್ದು ಯಾವ ಊರು ನಿಮ್ದು ಅಂತಿದ್ದಾರೆ.
ತಾಜ್ಪುರ್ ನಮ್ಮೂರು. ಚಜಾಪುರ್, ಚಜಾಪುರ್.
ಶಜಾಪುರ ಅಲ್ಲ, ತಾಜ್ಪುರ್.
Tajpur plot P M.
Okay. ಬೇಡಪ್ಪ, ಸರಿ. ಸೂಪರ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬ್ರದರ್ ಇದಾರೋ ಸಿಸ್ಟರ್ ಇದಾರೋ ಗೊತ್ತಾಗ್ತಾ ಇಲ್ಲ ನನಗೆ, ಇಂಗ್ಲಿಷ್ ಓದಕ್ ಬರಲ್ಲ. ಎಲ್ರು ಕೂಡ ಸಪೋರ್ಟ್ ಮಾಡಿ.
ಏಳು ಜನ ಮೆಂಬರ್ ಇದ್ದೀರಾ.
ಹೌದು, ಹೈಡಲ್ಲಿ ಇರಕ್ ಹೋಗ್ಬೇಡಿ.
ಐದು ಜನ ಮೆಂಬರ್ ಇದ್ದೀರಾ. ಲೈಕ್ ಮಾಡಿ, ಮೆಸೇಜ್ ಮಾಡಿ, ಸಪೋರ್ಟ್ ಮೆಸೇಜ್ ಮಾಡಿ. ರೈಡಲ್ಲಿ ರೀ.
ರೈಡಲ್ಲಿ ರೀ. ನೀ ಏನೋ ದೊಡ್ಡ ಯೂಟ್ಯೂಬ್ ಆಗ್ತಿಪ್ಪ ನೀ. ಮಂಜು
ಮಂಜುನಾಥ್. ನಾನು
ಮಂಜುನಾಥ್ ನಾನು ಬ್ರದರ್ ಅದಾರ. ಫೈವ್ ಜನ ಮೆಂಬರ್ ಇದ್ದೀರಾ.
ಮಂಜುನಾಥನ ಮಾಡು, ಮೆಸೇಜ್ ಮಾಡೋಣ.
ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ.
ಮಾಡು.
ಕಪ್ಪಪ್ಪ, ಡಬಲ್ ಡಬಲ್ ವಾಯ್ಸ್ ಕೇಳಿಸ್ತೈತೆ, ಹಂಗೆ ಮಾತ್ ಮಾಡ್ ಮಾತಾಡಬಾರ್ದು.
ಮೆಸೇಜ್ ಮಾಡಿ. ಒಬ್ರು ಮೆಂಬರ್ ಇದ್ದೀರಾ, ಲೈಕ್ ಮಾಡಿ, ಮೆಸೇಜ್ ಮಾಡಿ, ಸಪೋರ್ಟ್ ಮೆಸೇಜ್ ಮಾಡಿ. ರೈಡಲ್ಲಿ ಇರಕ್ಕೆ ಹೋಗಬೇಡಿ. ಮಂಜುನಾಥನ ಮೆಸೇಜ್ ಮಾಡೋಣ, ಸಪೋರ್ಟ್ ಮೆಸೇಜ್ ಮಾಡೋಣ. ಟೂ ಜನ ಮೆಂಬರ್ ಇದ್ದೀರಾ, ಲೈಕ್ ಮಾಡಿ, ಮೆಸೇಜ್ ಮಾಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಮೆಸೇಜ್ ಮೆಂಬರ್ ಅಲ್ಲ. ಸುಸ್ವಾಗತ ನಮ್ಮ ಲೈವ್ಗೆ. ಅಟೆಂಡ್ ಆಗ್ರಿ, ಪಟ ಪಟ ಮೆಸೇಜ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಿಂಗ್ಯಾಕ್ ಮಾಡ್ತೀರಿ ನೀವು? ಜೀರೋ ಅಕೌಂಟ್ ಐತೆ ನಮ್ಮದು. ಒಬ್ರು ಮೆಂಬರ್ ಯಾರ ಮೆಸೇಜ್ ಮಾಡ್ರಿ. ರೈಡಲ್ಲಿ ಇರಕ್ಕೋ ಬೇಡ, ಸಪೋರ್ಟ್ ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ. ಮೆಸೇಜ್ ಮಾಡಿ, ಟೈಮ್ ಓಡತ್ತದ.
ಟೂ ಜನ ಮೆಂಬರ್ ಇದ್ದೀರಾ, ಮೆಸೇಜ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. ರೈಡಲ್ಲಿ ಹೋಗಬೇಡಿ.
<laughs> ಸರಿ ತಗೋ.
ಟೂ ಜನ ಮೆಂಬರ್ ಇದ್ದೀರಾ. ಏನು?